ಏ ಇದನ್ ಚೀಲ ಏನ್ ತಗೋತಿರಲ್ ನೀವು?
ತಗೊಳಂಗಿಲ್ಲ.
ಏ
ಏ
ಏ ನಿಮ್ಮ ಮೌನ ಸುಮ್ ಬರ್ತೀರ ಇಲ್ಲ? ಕೆರೆ ತೆಗೆದು ಬಿಡ್ಲಿ ಅಣ್ಣ.
ಏ ಯಾಕಲ್ಲ?
ಯಾಕ್ ತಡ ಜಗಳ ಮಾಡ್ತೀಯ?
ಸುಮ್ ಬರ್ತೀನು, ನಾ ಕೆರೆ ತೆಗೆದು ಬಿಡ್ತೀನಿ ನೋಡು.
ಯಾಕಲೇ ನಿನ್ನ ಅವನ ಹಿಂಗ ಜಿಗೆಲೇ ಜಿಗೆ ಜಿಗೆ ಜಿಗಿತೇನೆ ಜಿಗೆ.
ರೋಡ್ ಮ್ಯಾಗ ಏನ್ ಜಗಳ ಆಡಕತ್ತೀವಿ? ಹಾಪ್ ಸುಳೆ ಮಗನ. ಹೊಟ್ಟಿ ಏನ್ ತಿಂತಿ? ಅನ್ನ ತಿಂತಿ ಏನ್ರ ತಿಂತೀಯ?
ನೀ ಏನ್ ತಿಂತಿ?
ನಾ ಅನ್ನ ತಿಂತೀನಿ.
ಮತ್ ನಾನ ಅನ್ನ ತಿಂತೀನಿ.
ನೀ ಅನ್ನ ತಿನ್ನಲ್ಲ, ಬೇರೆ ಏನ್ರ ತಿಂತಿ.
ಯಾ ಬಾಳ್ ಮಾತಾತ್
ಅವನವನ
ಏ ಏ ಏ ಆ ಹುಡುಗನ್ ಜೋಡಿ ಏನ್ ನಡ್ಸಿ ನೀ ನಾಟಕ?
ನೋಡಲ್ಲ ಗಿಡ್ಡ.
ಹೋಗ ದುರ್ಗ
ಕಸ ನೋಡ್ರಿ, ಅವ್ನ ಅನ್ಕೊಂಡು ಹರಿಯಂಗಾಗೈತಿ ಇಲ್ಲಿ.
ನೀನ್ ನಾನು ನಿನ್ ದುರ್ಗಾವನ ನುಂಗಿ ಹ್ಯಾಂಗಾರ ಹುಟ್ಟಿದೆ ನೀ? ಜಿಗೆಲೆ ಜಿಗಿ, ಯಾರು ಕೇಳ್ತಿ ಜಿಗಿ.
ಏ ಮನುಷ್ಯನಿಗೆ ರೆಡಿ ಇಲ್ಲ.
ಏ ಬಿಡು, ಅವ್ನವ್ನ್ ಬಾಳ ಆಗೈತೆ.
ಏ ಅವನ್ ಜಿಗಿತಾನ, ನನ್ನ ನಿನ್ನ ಹಾಕಿ ಹೋತಾನವ. ಅವನ್ ಜಿಗಿತಾನ, ಅವನ್ ಜಿಗ್ಯಾನ ಅವನ
ಬರೇ ಇದ್ರಾಗ ಬಂದಿ ನೋಡಿ ನೀನು. ಅಲ್ಲ, ಇಲ್ಲಿ ಬಿದ್ದು ಬಿದ್ದು ನಿಂತಾನ, ಬಿದ್ರೆ ಹೆಂಗ್ ಮಾಡುದು?
ಬೀಳ್ಲಿ ಬಿಡ, ಜಿಗಿಲಿ.
ಬೀಳ.
ಏ ನಿನ್ನ
ಎದ್ರಾಗಾರ
ನಿನಗ್ ಎಷ್ಟ್
ಅವನ
ಹುಟ್ಟಿ.
ಹೇಳಿದ್ರು ಅಟ್ಟ ನೀನ. ಆ ಹುಡುಗನ್ ನಾನು ನುಂಗಾಕ ನಿಂತಿ ನೀನು.
ಆ ಮಗನ್ ಬಾಳ ಆಗೈತಿ ನೋಡಿ ಅವ್ನ್
ಯಾ ಅವನ್ ಜಿಗಿತಾನ, ಅವನ್
ಹಾ,
ಕಂಡಿ.
ಜಿಗಿತಾನ.
ನಿನ್ ಕಲರ್ ಐತೆಲ್ಲ ನಿನಗ್ ತಟಕರ.
ನಿನ್ನ ನನ್ನ ಅದ್ರಾಗ ಮುಚ್ಚಿಟ್ಟು
ನಿನ್ನ ಕಲ್ಲರ್ ಏನಂತೈತಿ?
ಹಾ ಬಿಡಿಯಪ್ಪ.
ಹೊಕ್ಕನವ,
ಏ ಅದಕ್ಕೆ ಅದ್ರ ಜೋಡಿ ಏನ್ ಗುದ್ದಾಡ್ದೈತಿ?
ನಿನ್ನ ನನ್ನ ಮುಚ್ಚಿಟ್ಟು ಹೊಕ್ಕನವ.
ಹಾ, ಏನ್ ಮುಚ್ಚಿಡ್ತಾನ?
ಜಿಗಿತಾನಂತ ಜಿಗಿತಾನ.
ಆಗಿಂದ ಬಂದಲ್ಲ. ಬಾ ಅಪ್ಪ, ಬಾ ನೀನ. ಅದ್ರ ಜೋಡಿ ಏನ್ ಗುದ್ದಾಡ್ತಿ? ಅದ್ ಯಾವಾಗೂ ಹಿಂಗ ಬಂದೈತಿ ಇದು ಬ್ಯಾರೆಕೆಲ್ಲ.
ಅವನು ಜಿಗಿತೇನ, ಅವನ್ ಜಿಗಿತೇನ, ನಿನ್ನ ನನ್ನ ಮುಚ್ಚಿಟ್ಟು ಹೊಕ್ಕನವ.
ಹಾ
ಏ ತೆಗಿ ಅವನ, ತೆಗಿತು.
ಏ ಜಿಗೆಲೆ ಜಿಗೆ ಜಿಗೆ.
ಏ ಬಿಡು ಅವ್ನ. ಏ ಬಿಡು, ಏ ಬಿಡು.
ಏ ನೀ ಬಿಡ,
ಏ ಬಾರ ನೀನು, ಬಾ, ಹೋಯ್ತದ ಹುಡುಗ.
ನಾ ಜಗದ್ ಬಿಡ್ತೀನಿ ನೋಡು, ಅವ್ನು ಸಾಕಾಗೈತಿ.
ಅವನ್ ಜಿಗಿತೇನಂತ ಹಿಂಗ್ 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 ಮಾಡಿ ಹೋಗಿ ಹಿಡ್ಕೊಂಬಿಟ್ಲಂತ.
ಏ ಬಾರಲ್ಲ, ಬಾ ಬಾ, ಅವನೇನ್ ಕೇಳ್ತಿ?
ತೆಗಿ, ನೀ ಜಿಗದ ಬಿಡ್ತೀನಿ. ಬಿಡು ಅವನ, ತೆಗಿ.
ಏ ಬಾರಲ್ಲ, ಏ ಬಾ, ಏ ಬಾ,
ಏ
ಬಿಡು, ನಿನ್ ಮಗನ್ ಬಾಳ
ನೀ ಸಾಕು.
ಅಲ್ಲ, ಅವನು ದಿನ ದಡ್ಡಿಗಿಲ್ಲೇ ಬರ್ತಾನ, ಅದೇ ಆಳ್ ಎಷ್ಟೈತೆ ಅಂತ ಅವ್ನಿಗೆ ಗೊತ್ತೈತಿ.
ಆಗೈತಿ, ನಾ ಜಗದ ಬಿಡ್ತೀನಿ.
ಈಗ ಆ ಹುಡುಗನ್ ಬಿಡಾಕ್ ಬಿಡುನ? ಈಗ ಹಿಡ್ಕೋತ ಇಲ್ಲ ನೀನು.
ಏ ಬ್ಯಾಡ ಬಾಪು, ನೀ ಬಿಡ್ಬೇಡಪ್ಪು. ಏನು ನಿಮ್ಮ ಅವು ತ್ರಾಸ ಆಕೈತಿ ಬಾಪು.
ಏ ನಿನ್ನ ಅವನ ಕೈ ಬಿಡು,
ನೀನು ನಿಮ್ಮ ಏ ಬಾ, ಬೀಳುದಲ್ ಬಾ
ಅವ್ ಬರಬರಿ ಬೈತಾನ ನೀನು. ಅವನ ಮತ್ತ ನಾ ಆಡಿದ್ರೆ ಬಿಗಿ ಹರಂಗಿಲ್ಲ ನಿನಗ.
ಬಾ ಬಾಪು, ಬಿಡ್ಬಾರ್ದಪ್ಪ ಅದ್ರಾಗ.
ಕೈ ಬಿಡು,
ಕೈ ಬಿಡ, ನಡಿ ಸಾಕ್ ಗಣದಿ.
ತೆಗಿ ಅವನ್ನ. ಆ ಕಲ್ ತಂದಿಡ್ತೀನಿ.
ಏ ಇರ್ಲಿ ಬಿಡಪ್ಪ, ಇರ್ಲಿ ಬಿಡಪ್ಪ. ನಾಳೆ ದೊಡ್ಡ ಆದ್ಮೇಲೆ ಹಾಕಿ
ಅವನ ಆಟ ಹಚ್ಚಲ್ಲ.
ಹೋಗಿತೀಯ ಅಲ್ಲೇ?
ಹೋಗ್ಯಾಕತ್ತ. ಈಗ ಸಣ್ಣದಿ, ಇನ್ನ ದೊಡ್ಡ ಆಗಂತ ಹೊಡ ಬಾ.
ಏನ ಅಂತಲ್ಲ.
ಹೋಗಿತೀಯ ಹಂಗಾರ?
ಏ ಸುಂಬಾರು ಲೌಡೆ.
ನೀನು ಮಸ್ತ್ ಕಲ್ತಿ ಬಿಡು, ಈಕೆ ಕಲ್ಸಿರ್ಬೇಕಲ್ಲ ಮನ್ಯಾಗ ಕುಂತ್ಕೊಂಡ.
ಹಾ ಕಲಿಸ್ತೀನಿ, ಇದನ್ನ ಮಾಡಪ್ಪ, ಹಿಂಗ ಮಾಡಪ್ಪ ಕಲಿಸ್ತೀನಿ ನಾನು.
ಹಿಂಗ್ ಬರ್ತಾನ, ಹಿಂಗ್ ಮಾಡ್ತಾನ, ತಂದೆ ಹಿಂಗ್ ಕಲ್ಲೋಗಿ
ಹಾ
ಕಾಕ ಜಾಲರಿ ನಾನೇ ಹೋತ್ ನೋಡಿ.
ಕಲ್ಸಿರ್ಬೇಕಲ್ಲ.
ಈ ಮಕ್ಕಳಿಗೂ ಬ್ಯಾಸರಾಗಿ ಅಂತ ಹೇಳಾಕತ್ತೀನಲ್ಲ, ಸಣ್ಣ ಕೂಸಿಗೂ ಬ್ಯಾಸರ ಅದಿ ನೀನು.
ಮನ್ಯಾಗ ಕುಂತ್ಕೊಂಡು ಇದನ್ನೇ ಕಲಿಸ್ತೀಯ ಅಂತೀನ.
ನಿನ್ ಹಣೆ ಬರ್ನ ಇದ್ರಾಗ ಬರ್ತವ ನಿನಗ.
ಹೌದ್ ಹೇಳು,
ಮತ್ ಇನ್ನೊಂದು ಮಗು ಮಾಡ್ಕೊಳ್ಳೋಣ ಅಂತಾನ, ಮಾಡ್ಕೆ ಇನ್ನೊಂದು ಮಗು.
ಮಾಡ್ಕೊಂತೀನಿ ಮತ್ತೆ.
ಏನು ಒಂದಕ್ಕೆ ನೆಲೆ ಒಂದಕ್ಕೆ ಕೈ ಹಾಕಿದ್ರ ಅಂತ ಅಂತ ಹಂಗಾತ ನೀನು ಬಾಳೆ.
ಆಯ್ತು ಬಿಡದ,
ಏ ಅವ ಅವ್ನ್ ಕೂಡ ಏನ್ ಮಾತಾಡ್ತಿ? ಬಾ ನೀ ಸುಮ್ಮ.
ಹಾ ಬಾ ಸನಿಯಕ್ ಬಾ ನೀ, ಐತಿ ನಿನಗ ರಾತ್ರಿ.
ಈಗ ಅದನ್ನೇ ಬೆಳೆಸ್ಕೊಂತಿರ್ತೇನ, ಇದನ್ನೇ ಮಾಡ, ಇದನ್ನೇ ಬೆಳೆಸ್ತೀಯ ಈಗ.
ಏ ಬಾರಲ್ಲ ಬಾ.
ಏ ಅವ್ನು ನೋಡಿ ಯಾಕಡೆ ಹೋಗ್ತಿರಲ್ಲ? ಕನ್ನ ಏನ್ ಕನ್ನ ಎಡ್ ಕನ್ನ ಏನ್ ಇಟ್ಕೊಡು ನಿಮ್ಮ ಅವನ ಆ ಸುಳ್ಳ ಮಕ್ಕಳ್ರೆ.
ಏ ನೀ ಎಲ್ಲಿದಿಲ್ಲ? ಇವ ಯಾವ ಲೇ ಚೋಟದ್ರ ಬಾಳ ಮಾತಾಡ್ತಿಲ್ಲ ಯಾಕ?
ಊರ್ ಮಂದಿ ಕೂಡ ಕಟ್ಟಿ ಬಡಸ್ತಾನೆ ಇವ್ನು, ನನ್ನ ಗೊತ್ತೈತಿ ನನಗೆ.
ಅಲ್ಲ ಅವ್ನಿಗೆ ನಾನು ಅಂತ ಹೇಳಿದೇನ?
ಏ ಬಿಡಪ್ಪ
ಇಲ್ರಿ ಅಣ್ಣಾರ, ಹಂಗಲ್ರಿ.
ಇಲ್ಲಿ ಬಾ, ನನ್ಕ ಬಾ, ನೀ ಓಡಿ.
ಏ ಹುಚ್ಚ ಮಂಗ್ಯನ ಮಗನ ಮಗನ ಸಂಸ್ಕಾರ ಕಲ್ಸಲೇ ಮೊದಲ.
ಇಲ್ರಿ ಇಲ್ರಿ ಇಲ್ರಿ, ಅವನಿಗೆ ತಿಂಡಿ ಇಟ್ಟೈತೆ ಅದು.
ಗೊತ್ತಾಗಲ್ಲನ್ರಿ ನಿಮಗಾರ?
ಅಲ್ರಿ, ಅವ ಸಣ್ಣ ಅದಾನ ಹೇಳ್ರಿ.
ಯಾವ ಸಣ್ಣವ್ರಿ ಅವ್? ಮಾತಾಡೋದ್ ನೋಡ್ರಿ ಹೆಂಗ್ ಮಾತಾಡ್ತಾನವ.
ಇಲ್ರಿ ಇಲ್ರಿ.
ಏ ಏನು ನಿಮ್ಮ ಹಾಕ್ಕೊಳ
ಏನ್ ಬಿಡು, ಸಾಯಿ ಹೊಡ್ದಿ ಅದನ್ನ ಬಿಡ.
ಏ ಮಂಗ್ಯನ ಮಗನ, ಇಳಿದ ಗಾಡಿ ಬಿಟ್ಟ.
ಬಿಡ, ಅವ್ನ ಕೈ ಬಿಡು ನೀ ಮೊದಲು ಬಿಡ.
ಏ
ಅವ್ನ ಕುದಿಗೆ ಇದ್ದತ್ತೇನ
ತಿಂಡಿ ಮಗ ನಾನಿಂದು
ನೋಡು.
ಯವ್ವ ನನ್ನ ಮಗನ ಸಾಯಿ ಹೊಡಿತಾನೆ ಇವ. ಏ ಬಿಡ.
ಏ ಅಲ್ಲ,
ನಾನು ತಿಂಡಿ
ನೀ ತಿಂಡಿ ಏನ್ ಮೈಯಾಗ?
ಊರ ಮಂದಿ ಕಡೆ.
ಏ ನಂದೈತಿ.
ಇಲ್ರಿ ಇಲ್ರಿ ಅಣ್ಣ.
ಮಂಗ್ಯನ ಮಗನ ಒಯ್ದ ಮಾತಾಡ ತೊಟ್ಟಕ್ಕೆ ಸರಿ ಕಲೀಲಿ.
ನನ್ ತಿಂಡಿ ಐತಿ.
ಅಲ್ರಿ, ಅವ ಸಣ್ಣವ
ನೀವು ತಂದೆ ತಾಯಿ ಅಂದ್ರೆ ನಿಮಗೆ
ತುಣುಸ್ರ ಈ ತಿಂಡಿ ಐತಿ.
ಅದಾನ್ರಿ, ಸಣ್ಣವ ಅದಾನ, ಹೊಟ್ಟೆ ಹಾಕೋರಿ.
ಗೊತ್ತಾಗಲ್ರಿ? ಯಾವ ಸಣ್ಣವ್ರಿ ಮಾತಾಡೋದ್ ನೋಡ್ರಿ ಹೆಂಗ್
ಇಲ್ರಿ.
ಏನ್ ನಿಮ್ಮ ಅವನು
ಮಾತಾಡ್ತಾನ.
ಏ ಬಿಡಪ್ಪ, ಬಿಡು.
ಏಯ್
ಏ ಇಲ್ರಿ ಅಣ್ಣಾರ.
ಬಿಡು ಅಲ್ಲಿ.
ಕಣ್ಣ ಏನ್ ಕಾಣಲ್ಲ? ಕಣ್ಣ ಏನು ಮೌನ?
ಮಗನ ಬೆಣ್ಣೆ ಕಡಿತಿ ನೋಡು ಮತ್ತೆ ಇನ್ನೊಂದ್ಸರಿ
ಏ ಸುಮ್ಮ
ಕಣ್ಣ ಏನ್ ಎಮ್ಮೆ ಗೆಮ್ಮೆ ಮಕ್ಕೊಂದು ನಿಮ್ಮ ಮೌನ
ರೋಡಿಗೆ ಬಂದಿ ಅಂದ್ರ.
ಯಾವ್ದ್ರಾಗಾರ ಆಡಿದಿ ಇವನ್ನ?
ಕಣ್ಣ ಹೇತಾವ.
ಯಾವ್ದ್ರಾಗಾರ ಆಡಿದಿ?
ಏ ನನ್ ಕಣ್ಣ ಹೆಚ್ಚಿ ನೀ ಎತ್ತ ಬರಾಕತ್ತಿ ಮಂಗ್ಯನ ಮಗನ.
ಊರ್ ಮಂದಿ ಕೂಡ ಕಟ್ಟಿ ಹೊಡಸ್ತಾನ ನಾನು.
ಎಲ್ಲಾರು ನಿಮ್ ಫ್ಯಾಮಿಲಿ
ಏ ಇಲ್ರಿ. ಯಾ
ಏ ನಿಮ್ಮ ಅವ್ನ ಹಾಕ್ಕೊಳ ಮಕ್ಕಳ್ರೆ,
ಬರಾಕತ್ತೈತಲ್ಲ ಒಂದ ರೋಡಿಗೆ
ಏ
ಸೀದಾ ಹೋರು
ಮಂಗ್ಯನ ಮಗನ.
ಏ ಮುಚ್ಚಿಲೆ ಬಾಯ್. ಇಲ್ರಿ ಅಣ್ಣಾರ, ಅವ್ ಮೈ
ಮೊದಲ.
ಏ ಮೊದ್ಲು ಮಗನಿಗೆ ಸಂಸ್ಕಾರ ಕಲ್ಸ ಮಂಗ್ಯ.
ಇಲ್ರಿ, ಮೈ ತಿಂಡಿ ಇಟ್ಟೈತೆ ತೂರ್ಸ ಅಂತ ಅಂದನ್ರಿ, ಅದಕ್ಕೆ ನಿಮ್ಗೆ ಹಂಗ ತಿಂಡಿ ಅನ್ಸೈತ್ರಿ.
ಯಾ ತೋರ್ಸ.
ಸುಮ್ಮ ಅಣ್ಣಾರ, ಇಲ್ರಿ ಇಲ್ರಿ ಅಣ್ಣಾರ.
ಏಯ್ ಬಾಯಿ ಮುಚ್ಚ ಲೇ ಮಂಗ್ಯನ ಮಗನ.
ಇಲ್ರಿ ಇಲ್ರಿ,
ಮಗನ
ಏ ಬಿಡ್ರಿ ಬಿಡ್ರಿ
ತಪ್ಪಾಗೈತ್ರಿ ತಪ್ಪಾಗೈತ್ರಿ.
ಗೊತ್ತಾಗಂಗಿಲ್ಲ ನಿನಗ?
ಅಣ್ಣಾರ, ಬಿಡ್ರಿ.
ಇಲ್ರಿ ಅಣ್ಣಾರ, ತಪ್ಪಾಗೈತ್ರಿ. ಹೌದಿಲ್ರಿ?
ಬಿಡ್ರಿ ಬಿಡ್ರಿ.
ಮಂಗ್ಯನ ಮಗನ ಅವ್ನ್ ಸ್ವಲ್ಪ ಅದನ್ರಿ, ಅವ್ನು ಎಷ್ಟು ಮಾತಾಡ್ತಾನ್ರಿ
ಇಲ್ರಿ.
ಇಲ್ಲ, ಸಣ್ಣವ ಅದಾನ, ಸಣ್ಣವ.
ಗೊತ್ತಾಗಲ್ರಿ ನಿಮ್ಗ? ರೋಡಿಗೆ ಅಡ್ಡಾಡ್ತೀರಿ ನೀವು.
ಬಿಡಪ್ಪ, ಅವನ್
ನೋಡು, ನೀನ್ ಮಾಡಿದ್ದು ಕಲ್ಸಿ.
ನೀವು ಒಂದ್ ಸ್ವಲ್ಪ ಸಂಸ್ಕಾರ ಕಲ್ಸ್ರಿ ಅವ್ನಿಗೆ ಮೊದಲ.
ಹಾಳಾಗೈತವ್ ಅವನು.
ಇಲ್ರಿ ಇಲ್ರಿ, ತಪ್ಪಾಗೈತ್ರಿ
ಏ
ಸಣ್ಣ ಹುಡುಗರ ಅವ್ನ್
ತಪ್ಪಾಗೈತ್ರಿ.
ತಳ ಇಳಿಸು
ಯಾವಾಗ್ಲೂ ಗಿಡ ಮರವಾಗಿ ಬಗ್ಗದ್ದು, ಅದನ್ನ
ಇಲ್ರಿ ಇಲ್ರಿ
ಹ್ಞೂ ಮತ್ತೆ
ಫಸ್ಟ್ ತಿಳ್ಕೊರಿ ನೀವು. ಅವ್ನ್
ಇಲ್ರಿ.
ನೀನು ಅವನು
ದೊಡ್ಡವನಾದ್ಮೇಲೆ ಇನ್ನು ಭಾಳ ಕಿರಿಕಿರಿ ಕೊಡ್ತಾನ ನೋಡ್ರಿ ನಿಮ್ಗ.
ಸುಮ್ರು ಸುಮ್ರು.
ಏಯ್
ಇಲ್ರಿ
ಅಣ್ಣಾರ,
ಮಗನ ಲೇ,
ಇಲ್ರಿ ಇಲ್ರಿ ಅಣ್ಣಾರ, ಇಲ್ರಿ ಇಲ್ರಿ.
ಏ ಬಿಡ್ರಿ, ಸಣ್ಣವ ಅದಾನ ಬಿಡ್ರಿ, ಹಿಂಗ್ಯಾಕ್ ಮಾಡಾಕತ್ತೀರಿ?
ಸಣ್ಣವಲ್ರಿ ಅವ್ ಒದರ್ತಾನ್ರಿ, ಅಷ್ಟು ಒದರ್ತಾನ, ಮಾತಾಡೋದು ಗೊತ್ತಾಗಿಲ್ಲ ನಿಮ್ಗ?
ಸಣ್ಣವ್ರಿ ಸಣ್ಣವ್ರಿ ಅಣ್ಣಾರ.
ಇಲ್ಲ, ಹೊಟ್ಟೆ ಹಾಕೋರಿ.
ತಂದೆ ತಾಯಿ ಏನ್ ತಿಂತೀರಿ ನೀವು
ಏ
ನಿಮ್ಮ ಮನ್ಯಾಗ ಸಣ್ಣ
ಗೊತ್ತಾಗಲ್ಲ?
ನೀವೇನ್ ತಿಂತೋಲೆ?
ನೀವ್ ಹಂಗ ಮಾತಾಡ್ತೀರಲ್ರಿ.
ಏಯ್ ಮಗನ ಮುಚ್ಚಲ ಬಾಯ್, ಮುಚ್ಚವನಿಗೆ ಮಾತ್ರ ಬಾಯ್ ಮುಚ್ಚ.
ಅಲ್ರಿ ಅಲ್ರಿ ಅಲ್ರಿ, ನಿಮ್ಮ ಮನ್ಯಾಗ
ಏ ನಿಮ್ ಕೆಲ್ಸ ಮಕ್ಕಳು
ಏ ಒದಿತಿ ನೋಡಿ ಕೆಳಗಿಳಿದಾನ
ಸಣ್ಣ ಮಕ್ಳು ಇಲ್ರಿ?
ಏನ್ ಕೆಳಗೆ ನಿನ್ನ ಅವನು
ಮಗನ. ಏಯ್
ಸುಮ್ ಬಿಡಲ್ಲ, ಹಂಗ
ಹಾಕ್ಕೊಳ ಮಗನು.
ನೋಡ್ರಿ ಅವ ಹೆಂಗ್ ಮಾತಾಡ್ತಾನ ನೋಡ್ರಿ ಅವ ಸಣ್ಣ ಹುಡುಗನ್ರಿ ಅವ.
ಮಾತಾಡ್ಬಾರ್ದು, ದೊಡ್ಡವ್ರ ಹಂಗೆಲ್ಲ ಮಾತಾಡ್ಬಾರ್ದು ನೀನ.
ಏನ್ ಗಾಡಿ ದೊಡ್ಡ ಅವನು
ಸಣ್ಣ ಹುಡುಗ ಅದಾನ ಸುಮ್ಮ ಇದೀನಿ ನಾನು.
ಅಣ್ಣಾರ, ಅವನ್ ಸಣ್ಣ
ನಾ ಕಟ್ಟಿ ಬಿಡ್ತೀನಿ ಹಾಕ್ಕೊಳ ಮಗ.
ಏ ಅವನಿಗೆ ಬಾಯಿ ಮುಚ್ಚ ಮೊದಲು, ಹೊಡಿತೀನಿ ನೋಡಿ ಈಗ
ಸುಮ್ರಿ ಸುಮ್ರಿ.
ಏ ಆ ಏನ್ ಮತ್ತಂತ ನಿನ್ನ ಅವನು
ನಾನು. ಈಗ ಇಬ್ರು ಹೊಡಿತೀನಿ ನೋಡಿ ತಂದೆ ಮಗಗ.
ಏ ಸುಮ್ಮಿರಲ್ಲ.
ಅಲ್ರಿ, ಅವ್ನ್ ಸಣ್ಣ ಹುಡುಗ ಅದ, ನೀವು ಸಣ್ಣ ಹುಡುಗ.
ಗಣಸ ಅಣ್ಣ ಹಂಗ
ಯಾವ ಸಣ್ಣ ಹುಡುಗ ಅವ್ನ್ ಬಾಯಿ ನೋಡ ಅವ್ನ್ ಹೆಂಗೈತಿ.
ಇಲ್ರಿ ಅಲ್ರಿ, ಇಲ್ರಿ.
ಹೇಳ್ತಿ ಜನ್ಮಗ ನಾನು ಬೈದ್ ನೋಡಿ.
ಏ ಒದಿತಿ ನೋಡಿ ಕೆಳಗಿಳಿಲ್ಲ ಹೆಂಗ್ ಗಾಡಿ
ಏಯ್, ನನ್ ಮಾತ್ ಕೇಳ್ತಿಲ್ಲ ನೀನ?
ಏನೇನು ಓದಿತ್ತಿ? ನಾ
ಬಿಟ್ಟೀಗ
ಕರ್ಕಂತಿಲ್ಲ.
ಓದಿತೀನಿ.
ನನ್ ಮಾತ್ ಕೇಳ್ತಿಲ್ಲ ನೀನ?
ಮಂಗ್ಯನ ಮಗನ.
ನಾ ಓದಿನ ಸೀದಾ ಕೆರೆ ಹಾಲು ಬೀಳ್ತೀನಿ ಮೌನ.
ಏಯ್,
ಇಳಿಲ್ಲ ಕೆಳಗ
ಏನ್ ತಳಗಿಳ್ತೋಲೆ?
ಮಂಗ್ಯನ ಮಗ ತೊಂಬ.
ಮತ್ ಇಲ್ರಿ ಇಲ್ರಿ ಅಣ್ಣಾರ, ಇದು ತಪ್ಪಾಗೈತ್ರಿ.
ಆ ಸಣ್ಣವದನ್ರಿ ಸ್ವಲ್ಪ, ನಾವು ಗಂಡ ಹೆಂಡತಿ ಜಗಳ
ಸಣ್ಣ ಹುಡುಗನ್ ಸುಮ್ಮ ಆಗೇನ್ರಿ, ಅದ ಸಣ್ಣ ಹುಡುಗನ್ ಸುಮ್ಮ ಆಗೇನ್ ನಾನು. ನೀವೇನ್ರ ತಲೆ ಕೆಡ್ತಪ್ಪ ಈಗ ಮತ್ತೆ ಇಬ್ರಿಗೆ ಓದಿತೀನಿ, ನಿನ್ ಗಂಡಗೂ ನಿನ್ ಮಗಗೂ
ಕೈ ತೆಗ.
ಇಲ್ಲ
ಹಂಗೇನ್ ಮಾಡ್ಬೇಡ್ರಿ.
ಹೇಳಕತ್ತೀನಿ ಇವಾಗ. ಅವ್ನ್ ಸಣ್ಣ ಹುಡುಗ ಅದಾನ ಈಗ ಸಂಸ್ಕಾರ ಒಳ್ಳೆ ಸಂಸ್ಕಾರ.
ಇಲ್ರಿ ಇಲ್ರಿ ಇಲ್ರಿ, ಏನೋ ಸಣ್ಣ ಹುಡುಗ ಮಾತಾಡೇನ್ರಿ.
ಏನೇನು ಓದಿತ್ತು ನಿಮ್ಮ ಅವನ?
ಲೇ ಏನ್ ತೊಟ್ಟಗದಿ ಏನ್ ಮಾತಾಡ್ತಿಲೇ? ಏ ಮೊದ್ಲು ಸಂಸ್ಕಾರ ಕಲ್ಸ್ರಿ ನೀವು, ಗೊತ್ತಾಗಲ್ರಿ ನಿಮ್ಗ?
ಏ ನೋಡಿ ಮಾರಿ ನೋಡ್ಲಿ, ನಾಯಿ
ಹಾ, ಇಲ್ರಿ,
ಇಲ್ರಿ ಇಲ್ರಿ
ಕೊಂಡು
ಏನ್ ಗೊತ್ತಾಗಲ್ರಿ? ಅವ್ನ್ ನಾ ರೋಡಿ ನೋಡ್ರಿ ಹೆಂಗ್ ಮಾತಾಡ್ತಾನ ನೋಡ್ರಿ ಅವ ರೋಡಿಗೆ.
ಸಣ್ಣವ ಅದಾನ್ರಿ, ಸಣ್ಣವ ಅದಾನ.
ಇಲ್ರಿ ಅಣ್ಣಾರ, ಇಲ್ರಿ ಅಣ್ಣಾರ, ಸಣ್ಣ ಅದೇನ್ ಹೇಳ್ರಿ.
ತಪ್ಪ ಯಾರ್ದೈತೆ?
ಏನ್ ಸಣ್ಣ ಹುಡುಗ
ನೀ
ಲೇ
ಬಾಯಿ ಬದ್ದಲಾರ ಬಳತಾನ.
ಇಲ್ಲ ಇಲ್ಲ ಇಲ್ರಿ, ನೀವು ಹಂಗ ಮಾಡ್ತೀರಲ್ರಿ, ಅವ್ನ್ ಸಣ್ಣ ಅವ ಮಾತಾಡ್ತಾನ್ರಿ,
ಅದನ್ನ ಅರ್ಥ ಮಾಡ್ಕೊಳಕ್ ಹೇಳ್ರಿ.
ಹಾ, ಅದಕ್ಕೆ
ನೀವು ದೊಡ್ಡವರಾಗಿ.
ಲೇ ಮತ್ ಮಗನ್ ಪರನ ಮಾತಾಡ್ತಲ್ಲೇ ಹೊಡಿಲೇನ್ ಮಗನ?
ಇಲ್ಲ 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 ಹೇಳ್ರಿ,
ಇರ್ಲಿ ಬಿಡ್ರಿ ಅಣ್ಣ, ಬಿಡ್ರಿ ಬಿಡ್ರಿ.
ಮಗನ್ ಪರನ ಮಾತಾಡ್ತಲ್ಲ ನೀನ್, ಅರ್ಥ ಆಗಲ್ಲ ನಿನಗ?
ಇಲ್ಲ ಹೇಳ್ರಿ, ಇಲ್ಲ ಹೇಳ್ರಿ ಅಣ್ಣಾರ.
ಮತ್ತೆ ಹೇಳಕತ್ತೀನಿ ನಿನಗೂ ಅವನಿಗೆ
ಇನ್ನೊಂದ್
ನೀ ಕರ್ಕೊಂಡ್ ನಡಿ, ಕರ್ಕೊಂಡ್ ನಡಿ ನೀ.
ಸೇರ್ಸಿ ಹೇಳಕತ್ತೀನಿ ನಾನು.
ಏನ್ ಹೆಂಗಾಡ್ತೀಯ ನೀನು? ಊರ್ ಮಂದಿ ಕೂಡ ನನ್ನ ಓಡಿಸ್ತಿ.
ರೋಡಿ
ಅಣ್ಣಾರ, ಹಂಗ್ ಮಾಡಂಗಿಲ್ಲ, ಹಿಂಗ್ ಮಾಡ್ತಾನ
ಏ ಸುಮ್ಮನೆ
ಏ ನಿಮ್ಮ ಅವನ
ಸಣ್ಣವನದನ್ರಿ, ಈಗ್ಲೇ ಕಲ್ಸ್ರಿ ಅವನಿಗೆ.
ಆಯ್ತ್ರಿ, ಆಯ್ತು, ಹಾ ರೀ, ಆಯ್ತು
ನಾನ್ ಅದಕ್ಕೆ ಸುಮ್ ಬಿಟ್ಟಿನಿ, ಬೇರೆದವ್ರ ಮತ್ ಮೆತ್ತ ಹೊಡಿತಾ ನೋಡ್ರಿ.
ಏನೇನು ಸುಮ್ಬಿಡ್ತಾವ ನಿಮ್ಮ ಅವನ?
ಆಯ್ತು.
ಲೇ ಮಗನ ಇಳಿಲೆಲ್ಲ ಗಾಡಿಗೆ ಬಿಟ್ಟ.
ಏ ನಡಿ, ಎಲ್ಲ ನಡಿ.
ಅಣ್ಣಾರ, ಇರ್ಲಿ ಹೇಳ್ರಿ, ಇಲ್ಲಿ ಹೋಗ್ಬೇಡ್ರಿ.
ಮಾರಿ ನೋಡಿ ಮೌನ.
ಸಣ್ಣ ಹುಡುಗ ಸಣ್ಣ ಬುದ್ಧಿ ಇರ್ಲಿ ಮಗ.
ಇಲ್ರಿ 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 ಅಣ್ಣಾರ, ಹೋಗ್ಬೇಡ್ರಿ.
ಸಣ್ಣ ಹುಡುಗಿದ್ದಿ ಸಣ್ಣ ಬುದ್ಧಿ ಇರಲಿ.
ಏನೇನ್ ಸಣ್ಣ ಬುದ್ಧಿ ಇರ್ಬೇಕು ನಿಮ್ಮ ಅವನ? ಹಾಕ್ಕೊಳ್ಳೋ ಮಕ್ಕಳ್ರೆ, ಮಾರಿ ನೋಡಿ, ನಾಯಿ ಕುಂಡೆಗೈತಿ.
ನೀವು ಹಂಗ ಮಾತಾಡ ಸುಮ್ಮರಲೇ, ನಿನ್ನ ಓದ್ತಾರ ನನ್ನ ಓದ್ತಾರ ಕಟ್ಟಿ.
ಏನೇನು ಸುಮ್ಮಿರು ಅವನು ನೋಡಿ ಹಂಗ ಹೊಂಟಾರ.
ಇರ್ಲಿ ಸುಮ್ ಏ ಹೇಳ್ತಿಲ್ಲ ಇವನಿಗೆ.
ಸುಮ್ಮ ಹೋದ್ರ ಪಾಡ್ ಮಕ್ಕಳ್ರೆ.
ಹೇಳುದ ನಡಿ, ಎಲ್ಲ ನಿನ್ನ ಬುದ್ಧಿನ ಐತ ಅವಂಗು.
ಹೇಳ್ತಿಲ್ಲ.
ನೋಡ ಎಷ್ಟು ಜಗಳ ಆಡ್ತಾರ
ಏ ಸುಮ್
ಇಲ್ಲಿ ನಂದೈತಿ.
ಬಾಯ್.
ಕುಂದಿರ್ತಿಲ್ಲಲ್ಲ ಈಗ ನೀನ?
ಆಯ್ತಳವ
ಹಾ ನಡಿ. ಇಲ್ಲ ಹೇಳ್ರಿ.
ಇದೊಂದ್ ಸರಿ ಬಿಟ್ಟೇನ್ರಿ.
ಬಾವ ಸುಳೆ ಮಕ್ಕಳ್ರ.
ಏ ನೀ ಸುಮ್ ಕುಂದಿರ್ತೀಯ ಇಲ್ಲಲ್ಲ ಈಗ? ಮತ್ತೆ ನಿನ್ನ ನಿಮ್ಮ ಅಮ್ಮನೂರಿಗೆ ಕರ್ಕೊಂಡು ಹೋಗುದಿಲ್ಲ ನಾ ಬಿಟ್ಟು ಹೋಗ್ತೀನಿ.
ಆಯ್ತಳವ ಸುಮ್ ಕುಂದಿರ್ತೀನಿ.
ಹಾ ನಡಿ.
ಹೆಂಗಾರ ಕಲ್ಸಿರ್ಬೇಕು ನೀ ಬುದ್ಧಿ.
ಏ ನೀ ಮಾತಾಡಬೇಡ ನಡಿ, ಇನ್ನು ಸಾಕು.
ಊರು ಮಂದಿ ಕೂಡ ನಿನಗೇನಲ್ಲ ನನಗ್ ಒದಿತಾರ
ಇಲ್ಲಿ ರೋಡ್ನ್ಯಾಗ ಇನ್ನಟ್ ಜಾಸ್ತಿ ಮಾಡಕ್
ನೀವು ಕಲ್ಸ್ರಿ ಮೊದಲ,
ಊರು ಮಂದಿ.
ಹೋಗ್ಬೇಡ, ನಡಿ ಸಾಕು.
ಇಬ್ರು ಗಂಡ ಹೆಂಡತಿ ಜಗಳ ಆಡ್ಕೊಂತ ನೀವು ಕಲ್ಸ್ರಿ
ಇಲ್ಲ ಇಲ್ಲ ಹೇಳ್ರಿ ಅಣ್ಣ, ಇಲ್ಲ
ಆಯ್ತು ಹೇಳ್ರಿ ಅನ್ನಾರ.
ಮೊದಲ.
ಹೇಳ್ರಿ, ಇಲ್ಲ ಹೇಳ್ರಿ.
ಆಯ್ತು, ರೋಡ್ನ್ಯಾಗ ಮುದ್ದ ಮಾಡಿ ನೀನ
ಮಗ ಮೊದಲು ಸಂಸಾರ ಕಲ್ಸ್ರಿ.
ತಗೊಂಡು ಹೋಗದ ಬಿಡ್ತ ನೋಡಿ ಇವನು. ಊರ್ ಮಂದಿ ಕೂಡ ನಾನು ಉಗಿಸ್ತಾನ.
ಇಳ್ಸೋ ತೆಗಿಯಕ ಹೋಗ್ ನೀನು.
ಅದಕ್ಕ ನಾ ಎಲ್ಲಿಗೆ ಹೋದ್ರೆ ನಿಮ್ ತಾಯಿ ಮಗನ ಯಾಕೆ ಕರ್ಕೊಂಡು ಹೋಗೋದಿಲ್ಲ.
ಹೌದ್ ಹೌದೇ.
ಇದಕ್ಕ ಇವ್ನ ಇಂಥ ಕಿತಾಪತಿ ಮಾಡ್ತಾನ, ಊರ್ ಮಂದಿ ಕೂಡ ನನಗ್ ಒದಿಸ್ತಾನ.
ಹಾ ಹೌದ್ ಹೌದ್.
ಸುಮ್ ಬರ್ರಿ, ಎಷ್ಟು ಜಗಳ ಆಡುದು ಅದು.
ತಾಯಿ ಬೆಳೆಸಿದ್ದು ಜಾಲಿ ಮರ, ತಂದೆ ಬೆಳೆಸಿದ್ದು ತೆಂಗಿನ ಮರ ಅಂತ ಯಾಕೆ ಹೇಳ್ತಾರ? ಇದಕ್ಕ
ಏನಂದಿ ಇನ್ನೊಂದ್ಸಲ ಹೇಳ.
ತಾಯಿ ಬೆಳೆಸಿದ್ದು ಜಾಲೆ ಮರ, ತಂದೆ ಬೆಳೆಸಿದ್ದು ತೆಂಗಿನ ಮರ ಅಂತ ಇದಕ್ಕ ಹೇಳ್ತಾರ.
ಅದು ಆಗಿನ ಕಾಲಕ್ಕಿತ್ತ, ಈಗಿನ ಕಾಲಕ್ಕ ತಾಯಿ ಬೆಳೆಸಿದ ತೆಂಗಿನ ಮರ, ತಂದೆ ಬೆಳೆಸಿದ ಜಾಲಿ ಮರ.
ಹಾ ಹಾ
ತಿಳ್ಕ ಬಾ.
ಹೌದೌದು, ಬೆಳೆಸಿ ಬೆಳೆಸಿ ತೆಂಗಿನ ಮರ.
ನಾ ರೈತನ ಮಗನ ಎಲ್ಲ ನನ್ಗನ ಕಮ್ಮ ಮಾಡಿ ತಿಂಡಿ ಬೆಳೆಸು ಮಕ್ಕಳೆಲ್ಲ.
ಕೆಟ್ಟರ ಇರ್ಬೇಕು ಇವನಿಗೆ. ಹಾ, ಇಷ್ಟೊತ್ತು ನನಗೆ ಹೊಟ್ಟೆ ಉರಿಸಿ ಅಲ್ಲಿ ಮಾನ ತೆಗೆದು ಈಗ ಹಾಡು ಹಾಡ್ಕೊಂತ ಹೊಂಟಾನ.
ನಡಿ ನಡಿ, ಅವನ ಬೈಲಾರ ಹೊಟ್ಟಿನ ತುಂಬಂಗಿಲ್ಲ ನಿನಗಾರ.
ಏನಾರ ಮಾಡ್ತೀನಿ ತಡಿ.
ನಡಿ ಸುಮ್ಮ.
ಮಾಡಿ ಬಾ ನೀ.
ಎಲ್ಲಿಗೆ ಹೋಗಿದ್ಬೆ?
ಸಂತಿಗೆ ಹೋಗಿದ್ದೀನಿ ಹೇಳ್ರಿ, ಏನಾತ್ರಿ? ಯಾರು?
ಯಾಕ ಬಾಯ್ ಮಾಡಕತ್ತೇನಲ್ರಿ ನಿನ್ ಗಂಡ?
ಏ ಹಂಗ ಇದ್ದಿದ್ದಾಳ್ರಿ ಅದು. ನನ್ನ ಮಗ ಸ್ವಲ್ಪ ಹಂಗ ಸಣ್ಣ ಹುಡುಗಲ್ಲ, ಏನಾರ ಏಟಕ್ಕೆ ಇದು ಮಾಡ್ತಿರ್ತೈತಿ, ಅದಕ್ಕೆ ಮಾಡೋಣ. ಯಾಕೆ ಏನಾತ್ರಿ?
ಅವ ಮಗ ಏನ್ರಿ ಎಲ್ಲೇನ? ಆ ಸಾಲಿ ಮಾಸ್ತರ್ ನೋಡ್ರಿ ಬಾಯ್ ಕಟ್ ಬೆಳಕೆ ಹಚ್ಚಿದವ.
ಯಾಕ್ರಿ, ಯಾಕೆ ಏನ್ ಮಾಡ್ಯಾನ್ರಿ?
ಅವ ಮಾಸ್ತರ್ಗ ಬಿಡವಲ್ರಿ, ಮತ್ ಹೋಗ್ ಬರೋ ಮಂದಿಗೆಲ್ಲ ಬೈತೇನ್ರಿ. ಅವ್ ಮಗ ಏನ್ರಿ, ಹೆಂಗ್ ಬೆಳ್ಸಿರ್ರಿ ನೀವು?
ಅಲ್ಲ ನೀವು ಹಿಂಗ ಅಂತೀರಲ್ರಿ ಏನಾರ, ಯಾಕ್ರಿ ಏನಾಗೈತಿ?
ಏ ಅವ ಎಲ್ಲಾರನು ಬೈತೇನ್ರಿ. ಮೊನ್ನೆ ನಾ ಹಿಂಗ ಹೊಂಟೀನ್ರಿ, ನನಗ್ ಕಲೆ ಬಿದ್ದೇನ್ರಿ. ಆ ಪಡ್ಸಿ ಮಗ ಹಿಂಗೆ ಯಾಕೆ ಹೋಕೆ ಅಂತ.
ಈಗ ಮೊದ್ಲ ಜಗಳ ಒಂದಮ್ಮ ಆಗೈತ್ರಿ, ನೀವೊಂದ್ ಏನಾರ ಅನ್ನಕ್ ಹೋಗ್ಬೇಡ್ರಿ. ನನ್ನ ಗಂಡಗ್ ಮೊದ್ಲ ತಿರ್ಸೆಟ್ ಏನಾರ ಮಾಡ್ಗಿಡ ಅವಂಗ ಹಿಂಗ ಹೇಳಕೋತ ಹೋಗ್ಬ್ಯಾಡ್ರಿ ಮತ್ತೆ ನೀವು.
ಏ ಚೊಲತ್ನಾಗ ಬುದ್ಧಿ ಕಲ್ಸ್ರಿ ಅವಾಗ.
ಏ ಇರ್ಲಾರ್ದ ಜೋಡಕ್ಕ ನೋಡಿ ಏನ ಸುಮ್ಮಿದ್ದ.
ಅಪ್ಪು ಜೋಕಾಲ ಆಡ್ತೀಯನಪ್ಪ?
ಹಾ ಹಾಪ ಹಾ ಹಾ
ಹಾ ಜೋಕಾಲ ಆಡ್ತಿ? ಹಾ ಆಯ್ತು,
ಹ್ಮ್ ಹ್ಮ್
ಆರಾಮ್ಸೆ ಆಡು. ಹಿಂಗ ಕೈ
ಹಿಂಗ ಹಾ
ಹಿಂಗಾಕೋ ಮರ ಹೊರಗ. ಇದೊಂದು ಹಾಕ್ಲ
ಹ್ಮ್. ಏ
ಮರ.
ಯಪ್ಪ ಬಿಡು.
ಹೊಯ್ಕೊಲೆ ಮಗನ, ಹೊಯ್ಕೋ ಮಾಡ್ತೀಯ?
ಯಪ್ಪ ಕೈಯ, ಯಪ್ಪ ಕೈಯ, ಏ ಕೈ ಯಪ್ಪ, ಏ ಅವ ಬಾಯ್.
ಹೊಯ್ಕೊಲೆ ಮಗನ, ಹೊಯ್ಕೋ ಹೊಯ್ಕೋ. ನೀನ್ ಮಾಡಿದ್ ಹೆಂಗೈತ್ ನೋಡಿ.
ಏ ನಿಮ್ಮ ಅವನ ಹಾಕ್ ಸುಳೆ ಮಗನ, ನನ್ನ ಕೈ ದರಿದ್ರ.
ಏ ನೀ ಅಲ್ಲಿ ದಾರ್ಯಾಗ ಮಾಡಿದ್ ಹೆಂಗಿತ್ತು ನೋಡಿದೇನ?
ಏ ನಿನಗೇನ್ ತಲಿಗಿಲಿ ಸುದ್ದ ಐತೆ ನೀಲ
ಏನೇನು
ನಿನಗ್ ಸುದ್ದ ಐತಿಲ್ಲ, ನಿನಗ್ ಸುದ್ದ ಐತಿಲ್ಲ.
ಹುಚ್ಚಿಗಿಚ್ಚಾಗಿ? ಏ ನೀನ ಆ ಹುಡುಗನ ಆಟ ಸಣ್ಣ ಕೂಸಿನ ಹಂಗ ಹಾಕ್ತಲ್ಲ, ನಿನ್ಗೆ ಹೆಂಗಾರ ಮನಸ್ ಬರ್ತೈತಿ?
ಹಾ ಹಾಕ್ಬೇಕು ಮತ್ತೆ. ಹಂಗಾರ ಅವ್ನ್ ಮಾತಾಡೋದು ಬಿಡ್ತಾನ. ಊರ್ ಮಂದಿ ಮುಂದೆ ನನ್ನ ಮಾನ ತೆಗ್ದ ನೋಡ್ದೇನ?
ಅಲ್ಲ ಮನಿಗ್ ಮುಂದ್ ಕರ್ಕೊಂಡ್ ಹೋಗ್ತಾನಂದ್ರ ಇಲ್ಲಿ ಕೀಲಿ ತೆಗಿಲಾರ ಬಾಗ್ಲ ಹಂಗ ಇಟ್ಕೊಂಡ್ ಇಲ್ಲಿ ಇವ್ನು ಹಿಂಗ ಹಾಕೇನ?
ತೆಗಿ ನೀ ಕೀಲಿ.
ಏನ್ ತೆಗಿನಿ ಕೀಲಿ?
ವಾ
ನೋಡ್ ಹೋಗಲ್ಲಿ ಮಂದಿ ಹೆಂಗ್ ಮಾಡ್ತಾರ, ಮಕ್ಕಳು
ಇನ್ನೊಂದ್ಸರಿ ಹಿಂಗ ಮಾಡ್ದಿ ಮಗನ,
ಏನ್ ಮಾಡ್ತೀವ ನನ್ನ
ಇರ್ತಾರ
ಇನ್ನೊಂದ್ಸರಿ ಹಿಂಗ
ಮೇಲೆ
ನೋಡ್ತಾರ.
ಮಾಡ್ದಲ್ಲ
ತಿಕ್ಕೋತಿ
ಇಬ್ರ
ಬಾಯಿ ಮ್ಯಾಗ ಹೊಡಿತಾನ ನೋಡ.
ಬಾಯಿ ಹೊಂಟು ನೀನು.
ಹೋಲ್ಬಿಡ ಹೋಲ್ಬಿಡ, ಅವ್ನ್ ಒದ್ದು ಹೊರಗ್ ಹಾಕುನಂತ
ಏನ್ ಮಾತಾಡೋದು ಕಲಿಸಿ.
ಹ್ಮ್
ಸುಮ್ಮನೆ ಬರ್ಲ ಮನಿಗೆ.
ಇನ್ನೊಂದ್ಸರಿ ಸೀದಾ ಮ್ಯಾಗ ಇದ್ರ ಮೇಲೆ ಹಾಕ್ತೀನಿ ಮಗನ.
ನಿನಗ
ಹಾಕ್ತಿ, ಹಾಕ್ಲಾರ ಏನ್ ಮಾಡ್ತಿ ನೀನು? ಮನಿ ಸಂಜೆ ಕೂಳನ ಇಲ್ಲ ನಿನಗೆ ಇವತ್ತು ನೋಡಾಕತ್ತ.
ಅದ್ ಹೆಂಗ ಹಾಕದಿಲ್ಲ ನಾನ್ ನೋಡ್ತೀನಿ ಹೇಳ.
ಕೈ ಅಂತಪ್ಪನೆ ಬ್ಯಾನ್ ಐತವ.
ಕಡೆ ಹೋಗೋಣಂತ, ನಿಮ್ಮ ಅಮ್ಮನೂರಿಗೆ ಹೋಗೋಣಂತ ತಯಾರಾಗ ನೀನ್. ಬೀಳ್ನಿವ ಇಲ್ಲೇ.
ಏ ಹೋಗ್ರಿ. ಹಾ, ಅದ್ ಹೆಂಗ್ ಹೋಗ್ತೀರಿ ಹೋಗ್ರಿ.
ಹೋಗ್ತಿರ್ ಹೋಗ್ರಿ, ಓಕೆ ಹೋಗಿ ನಂಜಿಕೆ ಹೇಳ್ತೇನೆ. ನಡಿ ನಡಿ ಬಾ, ಬೀಳಲೇಕ ಇಲ್ಲಿ ಒಬ್ಬನ ಗೊತ್ತಲ್ಲ ಅವಂಗ.
ಹೋಗ್ಬರೋ ನಾವು.
ಕಿರಿ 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 ಹಸ್ತಾನೆ. ಇದ್ದ ಒಬ್ಬ ಮಗನು ಚಂದ ನೋಡ್ಕೊಲ್ಲ, ಹೆಂಡ್ರ ಮಕ್ಳು ಮೊದ್ಲ ನೋಡ್ಕೊಳ.
ಏ ಇದೇನಾ?
ಏನಿದೇನ ಹೊಕ್ಕಿ ನಮ್ಮ ಅವನ ಮನೆಗೆ ಮತ್ತೆ ಅಲ್ಲಿ ಯಾಕೆ ಹೋಗ್ಕಾರ?
ಎಲ್ಲಿಗೆ? ಯಾಕ?
ಎದಕ್ಕ ಏನ್ ಮಾಡಿ ಇಡ್ತಾನ ಕಾರ್ಬಾರ? ಆ ಹುಡುಗನು ಸೇರಂಗಿಲ್ಲ, ನನಗೂ ಸೇರಂಗಿಲ್ಲ. ಸಂತಿ ತೊಗೊಂಬ ಅಂದ್ರ ಒಂದ್ ವಾರ ತರ್ತಿ, ಒಂದ್ ವಾರ ಬಿಡ್ತಿ. ನಿನ್ ಜೋಡಿ ಏನ್ ಸಂಸಾರ ಮಾಡುದು? ಸುಮ್ ನಮ್ಮ ಅವನ ಊರಿಗೆ ಹೋಗಿ ಅಲ್ಲೇ ಹೊಲ್ದಾಗ ದುಡ್ಕೊಂತಿರ್ತೀನಿ.
ಬರ್ವ ಅವ್ನ್ ಕಟ್ಕೊಂಡ್ ಬರೀ.
ಈಗೇನ್ ನೀವು ಹೋಗಕ್ ರೆಡಿ ಆಗಿರಿ?
ಹ್ಞೂ ಮತ್ತೆ.
ನೋಡ, ನಾ ಹೇಳದ್ ಕೇಳ. ಹೆಣ್ಣಿಗೆ ಯಾವತ್ತು ತವ್ರ ಮನೆ ಶಾಶ್ವತ ಅಲ್ಲ. ಇದ್ರ ಮ್ಯಾಗ ನೀನ್ ಇಷ್ಟ ಹೋತ್ಯಾ ಹೋಗ್.
ಅಯ್ಯ, ಯಾರು ಇಲ್ಲ ಇಲ್ಲ ನೋಡಿ, ಯಾರು ಜೀವನಾನ ಮಾಡಿಲ್ಲ. ಗಂಡ ಇಲ್ಲ, ಯಾವನು ಜೀವನಾನ ಮಾಡಿಲ್ಲ ನೋಡು.
ಆಯ್ತು, ಗಂಡಿಲ್ಲಾರ್ದವ್ರಿಗೆ ಏನ್ ಹೆಂಗ್ ಕಿಮ್ಮತ್ ಕೊಡ್ತಾರ ನಿನಗೂ ಗೊತ್ತಾಕತಿ.
ಮತ್ ನಿಮ್ಮಂತ ಗಂಡ ಇದ್ರೆ ಏನ್ ಮಾಡ್ ತಗೊಂಡ್ ಸುಮ್ ದುಡ್ಕೊಂತಿತ್ತೀನಿ ಮಗನ್ ತಗೊಂಡ್ ಮತ್ತೇನ್ ಮಾಡುದು ನಿನ್ ಜೊತೆ ಇದ್ದು.
ಹೋಗ್ ತಿನ್ನೋಗ ತಿನ್ನೋಗ, ನಾ ಹಿಂಗ ಬಿಂದಾಸ್ ಇರ್ತೀನಿ ಹೋಗ್.
ಬೀಳು ನೀನ್.
ಬಾರವ, ಇವನ್ ಮಾತು
ನೀ ಏನ
ನಿನಗೂ ಗೊತ್ತಾಗ್ಲಿ ಮನ್ಯಾಗ ಹೆಣ್ ದಿಕ್ಕಿಲ್ಲ ಅಂದ್ರೆ ಹೆಂಗ್ ಇರ್ತದ ಜೀವನ ಅನ್ನೋದು.
ಕೇಳಕ್ ಹೋಗ್ಯಾನ.
ಹೊಕ್ಕೀರ ಹೋಗ, ಇನ್ಯಾಕ ಸೋಗ. ಹಿಂಗ ಇಲ್ಲಿ ಕೊಟ್ಟಿದ್ನೆ ಜಾಗ, ಹರ್ದಂಗ ಹಗ್ಗ ಬಿಟ್ವಾದಿ. ಈಕಿ ಹೋತಾಳಂತ ಈಕಿನ ಚಿಂತೆಗೆ ನಾ ಕುಂದ್ರಬೇಕಂತ. ಹೋಗ ನಿಮ್ಮವನ್ ಹೋಗ. ಹೆಂಡ್ರ ಬಿಟ್ಟು ಜೀವನ ಮಾಡಿದ್ರೆ ಯಾರಿಲ್ಲ ನನ್ ಭೂಮಿ ಮ್ಯಾಗ. ಅವನವನ್ ಇನ್ನೂ ಬಿಂದಾಸ್ ಆಗಿರ್ತೀನಿ ಹೋಗ್.